ಆರ್ಸಿಬಿ ಗೆದ್ದ ನಂತರ ವಿಜಯ ಮಲ್ಯ ಹೇಳಿದ್ದೇನು? I P ಎಲ್ನ ಪ್ರಮುಖ ಪಂದ್ಯ ಆರ್ಸಿಬಿ ತಂಡ ಗೆದ್ದಿದೆ. ಅದಕ್ಕೆ Vijay Mallya, ಆರ್ಸಿಬಿ ತಂಡದ ಹಳೆಯ ಓನರ್ Vijay Mallya ಅವರು ಟ್ವೀಟ್ ಮಾಡಿದ್ದಾರೆ ಆರ್ಸಿಬಿ ತಂಡದ ಬಗ್ಗೆ, ಈ ಒಂದು ಗೆಲುವಿನ ಬಗ್ಗೆ. ಯಾವಾಗಲೂ ಕೂಡ ಆರ್ಸಿಬಿ ತಂಡ ಗೆದ್ರೆ ಸಾಕು, ಟ್ವೀಟ್ ಮಾಡ್ತಾನೆ ಇರ್ತಾರೆ. ಫಸ್ಟ್ ಮ್ಯಾಚು ಕೆ ಕೆ ಆರ್ ವಿರುದ್ಧ ಗೆದ್ದಿದೆ. Vijay Mallya ಟ್ವೀಟ್ ಮಾಡಿದ್ದಾರೆ. The Vijay Mallya ಅಂತ ಟ್ವಿಟರ್ ಅಕೌಂಟ್ ಇದೆ, ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. "Congratulation to R C B for win over K K R. Glad to be commentating. Finally say that R C B bowled well. Batting line up speaks itself" ಅಂತ ಹೇಳಿದ್ದಾರೆ. ಆರ್ ಸಿ ಬಿ ಬೌಲಿಂಗ್ ಸೂಪರ್ ಆಗಿ ಮಾಡಿದೆ, ಬ್ಯಾಟಿಂಗು ಸಖತ್ತಾಗಿದೆ. ಬ್ಯಾಟಿಂಗ್ ನೋಡಿದ್ರೇ ಗೊತ್ತಾಗುತ್ತೆ ನಮ್ಮ ತಂಡ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ Vijay Mallya ಅವರು ಹೇಳಿದ್ದಾರೆ. ಇದು Vijay Mallya ಮಾಡಿರುವ tweet. I P L two thousand twenty five R C B versus K K R ಪಂದ್ಯ ಮುಗಿದ ನಂತರ Vijay Mallya ಅವರಂತೂ ಸಖತ್ ಖುಷಿಯಾಗಿರ್ತಾರೆ. ಆರ್ಸಿಬಿ ತಂಡದ ಓನರ್ ಅವರು, ಹಳೆಯ ಓನರು. ಹೊಸ ಓನರ್ ನಿಮಗೆ ಗೊತ್ತು ಯಾರು ಅಂತ, ಪ್ರಥಮೇಶ್ ಮಿಶ್ರಾ. ಇದು ಆರ್ಸಿಬಿ ತಂಡದ ಬಗ್ಗೆ Vijay Mallya ಹೇಳಿದ್ದು. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. Vijay Mallya ಟ್ವೀಟ್ ಮಾಡಿದ್ದಾರೆ ಎಕ್ಸ್ನಲ್ಲಿ, Vijay Mallya ಹೇಳಿದ್ದು ಇದನ್ನೇ ಅಂತ. Kannada sports expert ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದೇ ಥರ ಇನ್ಫಾರ್ಮೇಷನ್ನ ತರ್ತಾ ಇರ್ತೀವಿ.